ಸ್ನೇಹಿತರೆ, ಮೀಡಿಯಾ ತ್ರೀ ಸಿಕ್ಸ್ಟಿನ ಮತ್ತೊಂದು ವಿಶೇಷವಾದ ವಿಡಿಯೋಗೆ ನಿಮ್ಮೆಲ್ಲರೂ ಕೂಡ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಶ್ರೀ ಮಾರಣಕಟ್ಟೆಯ ಬ್ರಹ್ಮಲಿಂಗೇಶ್ವರ ಸ್ವಾಮಿಯ ಬಗ್ಗೆ ತಿಳಿಲಿಕ್ಕೆ ಹೋಗ್ತಾ ಇದ್ದೀವಿ. ವಿಡಿಯೋವನ್ನು ಶುರು ಮಾಡುವ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಯಾಕಂದ್ರೆ ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಮುಂದೆ ಬರ್ತಾ ಹೋಗ್ತದೆ. ಇನ್ನು ಶ್ರೀ ಕ್ಷೇತ್ರ ಮಾರಣಕಟ್ಟೆ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಚಿತ್ತೂರಿನ ಬಳಿ ಇರುವಂಥ ಶ್ರೀ ಕ್ಷೇತ್ರ ಮಾರಣಕಟ್ಟೆಯು ಹಲವಾರು ಭಕ್ತಾದಿಗಳು ನಂಬಿರುವಂಥ ಒಂದು ಪುಣ್ಯಕ್ಷೇತ್ರ. ಇಲ್ಲಿನ ಒಡೆಯ ಶ್ರೀ ಬ್ರಹ್ಮಲಿಂಗೇಶ್ವರ ಸ್ವಾಮಿಯ ಕಥೆಯು ರೋಚಕವಾದಂಥದ್ದು. ಈ ಹಿಂದೆ ಕ್ರೂರ ರಕ್ಕಸನಾಗಿದ್ದ ದೈತ್ಯನೊಬ್ಬನು ದೇವರಾದಂಥ ಪುಣ್ಯ ಕಥೆ ಇದು. ಇನ್ನು ಈ ಪುರಾಣವನ್ನ ನೋಡ್ತಾ ಹೋಗೋದಾದ್ರೆ, ಈ ಹಿಂದೆ ಕೋಲಾಮುನಿಗಳು ಕೊಲ್ಲೂರಿನ ಬಳಿ ಇರುವಂತಹ ಕೊಡಚಾದ್ರಿ ಕಾಡಿನಲ್ಲಿ ಘೋರವಾದ ತಪಸ್ಸು ಹಾಗೂ ಯಜ್ಞಗಳನ್ನ ಮಾಡ್ತಾ ಇರ್ತಾರೆ. ಆದರೆ ಇವರಿಗೆ ಕಮಾಸುರ ಎನ್ನುವ ರಾಕ್ಷಸನಿಂದ ಬಹಳಷ್ಟು ಅಡ್ಡಿಗಳು ಉಂಟಾಗ್ತದೆ. ಇದರಿಂದ ಇವರಿಗೆ ಅಲ್ಲಿ ತಪಸ್ಸು ಹಾಗೂ ಯಜ್ಞಗಳನ್ನ ಮಾಡಲಿಕ್ಕೆ ಆಗುವುದಿಲ್ಲ. ಇದೇ ಕಾರಣಕ್ಕಾಗಿ ಇವರು ತ್ರಿಮೂರ್ತಿಗಳ ಮೊರೆ ಹೋಗ್ತಾರೆ. ನಂತರ ತ್ರಿಮೂರ್ತಿಗಳ ಬಳಿ ತಮ್ಮ ಕಷ್ಟಗಳನ್ನ ಹೇಳಿಕೊಂಡಾಗ ನಂತರ ತ್ರಿಮೂರ್ತಿಗಳು ತಮ್ಮ ಎಲ್ಲ ತೇಜಸ್ಸನ್ನ ಬಳಸಿ ತಾಯಿ ಭೈರವಿಯು ಅವತರಿಸುತ್ತಾಳೆ. ನಂತರ ಈ ವಿಷಯಗಳನ್ನು ಅರಿತ ಅಸುರರ ಗುರುಗಳಾದ ಶುಕ್ರಾಚಾರ್ಯರು ಕಮಾಸುರನ ಬಳಿ ಶಿವನನ್ನು ಕುರಿತು ತಪಸ್ಸು ಮಾಡಲಿಕ್ಕೆ ಹೇಳ್ತಾರೆ. ಶುಕ್ರಾಚಾರ್ಯರ ಆಜ್ಞೆಯಂತೆ ಕಮಾಸುರನು ಶಿವನನ್ನು ಕುರಿತು ಘೋರ ತಪಸ್ಸಿಗೆ ಕೂತು ಬಿಡ್ತಾನೆ. ತನಗೆ ಯಾರಿಂದಲೂ ಮರಣ ಬರಬಾರದೆಂದು ವರವನ್ನು ಕೇಳ್ಕೊಳ್ಬೇಕಂತ ತನ್ನ ಉದ್ದೇಶವನ್ನು ಹೊಂದಿರ್ತಾನೆ. ಇದನ್ನ ಅರಿತಂತ ಋಷಿ ಮುನಿಗಳು ತಾಯಿ ಸರಸ್ವತಿಯ ಬಳಿ ಮೊರೆ ಹೋಗ್ತಾರೆ. ನಂತರ ಇದಕ್ಕಾಗಿ ತಾಯಿ ಸರಸ್ವತಿಯು ಕವಾಸುರನಿಗೆ ಶಿವನು ಒಲಿದ ನಂತರ ವರವನ್ನ ಕೇಳುವಂತ ಸಮಯದಲ್ಲಿ ಆತನ ನ್ಯಾಲಿಗೆಯ ಮೇಲೆ ಹೋಗ್ಬಿಟ್ಟು ಕೂತ್ಕೊಳ್ತಾನೆ. ಇದರಿಂದ ಕವಾಸುರನಿಗೆ ವರವನ್ನು ಕೇಳಲಾಗದೆ ಅಮೃತ ಗಳಿಗೆಯು ಮುಗಿದು ಶಿವ ಅಲ್ಲಿಂದ ಹೊರಟು ಬಿಡ್ತಾನೆ. ಇದರಿಂದ ಇನ್ನೂ ಕೋಪಗೊಂಡ ಕವಾಸುರನು ಮೂಕಾಸುರನೆಂಬ ಹೆಸರನ್ನ ಪಡೆದುಕೊಳ್ತಾನೆ. ನಂತರ ಇನ್ನೂ ಹೆಚ್ಚಾಗಿ ಆರ್ಭಟವನ್ನ ಶುರು ಮಾಡ್ತಾನೆ. ಈ ಕಾಟವನ್ನ ಋಷಿ ಮುನಿಗಳು ತಡೆಯಲಾಗದೆ ತಾಯಿ ಭೈರವಿಯ ಬಳಿ ಹೋಗ್ತಾರೆ. ನಂತರ ಮೂಕಾಸುರ ಹಾಗೂ ದೇವಿಯ ನಡುವೆ ಘೋರವಾದಂಥ ಯುದ್ಧ ನಡೆಯುತ್ತದೆ. ಇದರಲ್ಲಿ ತನ್ನ ತಪ್ಪನ್ನು ಅರಿತುಕೊಂಡಂತ ಮೂಕಾಸುರನು ದೇವಿಗೆ ಶರಣಾಗುತ್ತಾನೆ. ಹಾಗೆ ತನಗೆ ಮೋಕ್ಷವನ್ನು ನೀಡುವುದಾಗಿ ಬೇಡಿಕೊಳ್ಳುತ್ತಾನೆ. ಇನ್ನು ನನ್ನ ಹೆಸರು ಭೂಮಿಯ ಮೇಲೆ ಸದಾಕಾಲವಾಗಿ ಇರಬೇಕೆಂದು ವರವನ್ನು ಕೂಡ ಕೇಳ್ತಾನೆ. ಇದೇ ಕಾರಣಕ್ಕೆ ದೇವಿಯು ಆತನಿಗೆ ಒಲಿದು ಆತನನ್ನ ಮಾರಕ ಹೋಮ ಮಾಡಿದಂಥ ಸ್ಥಳದಲ್ಲೇ ಮುಂದೆ ಅಲ್ಲೇ ಪ್ರತಿಷ್ಠೆವಾಗುವಂತೆ ವರವನ್ನ ನೀಡ್ತಾಳೆ. ಹಾಗೆ ಮೂಕಾಸುರನ ಇಚ್ಛೆಯಂತೆ ತಾಯಿ ಮೂಕಾಂಬಿಕೆಯಾಗಿ ಕೊಲ್ಲೂರಿನಲ್ಲಿ ನೆಲೆಸ್ತಾಳೆ. ಇದೇ ಕಾರಣಕ್ಕೆ ಮಾರಣಕಟ್ಟೆ ಹಾಗೂ ಕೊಲ್ಲೂರಿಗೆ ಒಂದು ಅದ್ಭುತವಾದಂತಹ ನಂಟಿದೆ. ನಂತರ ಈ ಬ್ರಹ್ಮಲಿಂಗೇಶ್ವರನು ಮಾರಣಕಟ್ಟೆಯ ಬ್ರಹ್ಮಕುಂಡ ನದಿಯಲ್ಲಿ ಬ್ರಹ್ಮಮೂರ್ತಿಯಾಗಿ ಉದಯಿಸ್ತಾನೆ. ಇನ್ನು ಆದಿ ಗುರು ಶಂಕರಾಚಾರ್ಯರು ಕೊಲ್ಲೂರಿನಲ್ಲಿ ಪಂಚಲೋಹದ ದೇವಿಯ ವಿಗ್ರಹವನ್ನ ಸ್ಥಾಪಿಸಿ ಮಾರಣಕಟ್ಟೆಯತ್ತ ಬರುತ್ತಾರೆ. ಇಲ್ಲಿ ಒಂದು ರಾತ್ರಿ ಉಳಿದು ನೋಡುವಾಗ ಇಲ್ಲಿ ಬ್ರಹ್ಮಲಿಂಗೇಶ್ವರನು ಸೇರಿದಂತೆ ಹಲವು ದೇವಗಳು ಗೊಬ್ಬೆ ಹಾಕುವುದನ್ನ ನೋಡ್ತಾರೆ. ನಂತರ ಚಿತ್ತೂರಿನ ರಾಜರಿಗೆ ಬ್ರಹ್ಮಲಿಂಗೇಶ್ವರನಿಗಾಗಿ ಒಂದು ದೇವಸ್ಥಾನವನ್ನು ಮಾಡುವುದಾಗಿ ಹೇಳುತ್ತಾರೆ. ಹಾಗೂ ಶಂಕರಾಚಾರ್ಯರು ಇಲ್ಲಿ ಅತ್ಯಂತ ಶಕ್ತಿಯುತವಾದಂತಹ ಶ್ರೀಚಕ್ರವನ್ನು ಕೂಡ ಸ್ಥಾಪನೆ ಮಾಡ್ತಾರೆ. ನಂತರ ಬ್ರಹ್ಮಲಿಂಗೇಶ್ವರನನ್ನು ಭೂತಗಣಗಳಿಗೆ ಅಧಿಪತಿಯಾಗಿ ಮಾಡ್ತಾರೆ. ಇನ್ನು ಮಾರಣಕಟ್ಟೆಯಲ್ಲಿ ಬ್ರಹ್ಮಲಿಂಗೇಶ್ವರ ಸೇರಿದಂತೆ ಹಲವಾರು ಪರಿವಾರ ದೇವರುಗಳು ಕೂಡ ಇದೆ.
ಇನ್ನು ಶ್ರೀ ಕ್ಷೇತ್ರದಲ್ಲಿ ವರ್ಷಕ್ಕೊಮ್ಮೆ ಹಾಲ ಹಬ್ಬ ನಡೀತಿದ್ದು, ಇದು ಬ್ರಹ್ಮಲಿಂಗೇಶ್ವರನಿಗೆ ಅತಿ ಇಷ್ಟವಾದಂಥ ಸೇವೆ. ದೇವಸ್ಥಾನವು ಇದುವರೆಗೆ ಮೂರು ಯಕ್ಷಗಾನ ಮಂಡಳಿಯನ್ನು ಹೊಂದಿದ್ದು, ಹಾಗೆ ಬ್ರಹ್ಮಲಿಂಗೇಶ್ವರನಿಗೆ ಈ ಬೆಳಕಿನ ಸೇವೆ ಅನ್ನೋದು ಬಹಳ ಪ್ರಿಯವಾದದ್ದು. ಇವತ್ತಿಗೂ ಕೂಡ ಬ್ರಹ್ಮಲಿಂಗೇಶ್ವರನ ನಂಬಿದಂಥ ಜನರಿಗೆ ಒಂದಲ್ಲ ಒಂದು ರೂಪದಲ್ಲಿ ಬಂದು ಕಾಪಾಡಿದಂಥ ಉದಾಹರಣೆಗಳು ಸಾಕಷ್ಟು ಇದೆ. ಹಾಗಿದ್ರೆ ಶ್ರೀ ಕ್ಷೇತ್ರದ ಬಗ್ಗೆ ನಿಮ್ಗೇನು ಗೊತ್ತಂತ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೊಮ್ಮೆ ಬರ್ತೀವಿ. ಅಲ್ಲಿ ತನಕ ನೋಡ್ತಾರೆ ಮೀಡಿಯಾ ತ್ರೀ ಸಿಕ್ಸ್ಟಿ, ನಮ್ಮ ಇಂಡಿಪೆಂಡೆಂಟ್ ಜರ್ನಲಿಸಮ್.